Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ನಿಮ್ಮ ಸಪೋರ್ಟ್ಸ್ ಅದೇ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ನಾನು ಇವತ್ತಿನ ವೀಡಿಯೋದಲ್ಲಿ ಶೋ ಮಾಡ್ತಾ ಇರೋದು ಬಂದು ನಿಮಗೆ ಕಂಪ್ಲೀಟ್ಲಿ ಒಂದು ಆ್ಯಂಟಿಕಲ್ಲಿ ನಿಮಗೆ ಕೋಂಬೋ ಸೆಟ್ನ ಶೋ ಮಾಡ್ತಾ ಇರೋವಂಥದ್ದು. ಎಸ್, ನೀವೇನು ನೋಡ್ತಿದ್ದೀರಾ ಇದು ಬಂದು ನಿಮಗೆ ಆ್ಯಂಟಿಕ್ ಸೆಟ್ ಆಗಿರುತ್ತೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಇದಕ್ಕೆ ನಾವು ಕೊಡೋ ಅಂಥದ್ದು 2 ಇಯರ್ಸ್ ಅಂತ ವ್ಯಾರಂಟಿ ಕೊಡ್ತೀವಿ. ನೀವು ಇದನ್ನು ನೀಟಾಗಿ ಪ್ರಿಸರ್ವ್ ಮಾಡಿ ಇಟ್ಕೊಳ್ಳೋದಾದರೆ ಅಪ್ ಟು ನೀವು 10 to 15 years wear ಮಾಡ್ಬೋದು. Because ನಂದು ಇದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಎಸ್, ನೀವೇನು ನೋಡ್ತಾ ಇದ್ದೀರಾ ಇದು ಬಂದು ನಿಮಗೆ ಆ್ಯಂಟಿಕಲ್ಲಿ ಇರುತ್ತೆ, ಮ್ಯಾಂಗೋ ಡಿಸೈನಲ್ಲಿ ಬಂದಿರೋ ಅಂಥದ್ದು. ಎಸ್ ನೋಡಿ, ಇದು ಮ್ಯಾಂಗೋ ಡಿಸೈನಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಲೆಸ್ಗಳಿಗೆ ಈ ಥರ ವೇರ್ ಮಾಡೋಕ್ಕೆಂತೂ ಆ್ಯಕ್ಚುಲಿ ಈಗ ಡ್ರೆಸ್ ಮೇಲೆ ನಿಮಗೆ ಕಾಲರ್ ಇರೋದ್ರಿಂದ ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ. ಸೊ ವೇರಿಂಗಲ್ಲಂತೂ ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರೋ ಅಂಥ ಒಂದು ನೆಕ್ಲೆಸ್ ಅದು ಅಂತ ಅನ್ಕೋಬೋದು. ಲಾಂಗು ಕೂಡ ಇದೆ, ಇದು ಲಾಂಗ್ನು ಶೋ ಮಾಡ್ತೀನಿ. ಎಸ್, ನಿಮಗೆ ಇದು ಮಲ್ಟಿ ಕಲರಲ್ಲಿ ನಿಮಗೆ ಬೀಡ್ಸ್ ಬಂದಿರೋದ್ರಿಂದ ಲುಕ್ಕಿಂಗ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನು ಪೆಂಡೆಂಟ್ ವೈಸ್ ಹೇಳಿದ್ರೆ ಪೆಂಡೆಂಟು ಕೂಡ ನಿಮಗೆ ವಿಡ್ತಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಿಡಲಲ್ಲಿ ನಿಮಗೆ ರೂಬಿ ಇರೋದ್ರಿಂದ ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಎಸ್, ನೀವು ಇದಕ್ಕೆ ಥ್ರೆಡ್ ಆರೋ ಹಾಕೋಬೋದು, ಇಲ್ಲ ಎಕ್ಸ್ಟೆನ್ಷನ್ ಆರೋ ಹಾಕೋಬೋದು. ಎಕ್ಸ್ಟೆನ್ಷನ್ ಹಾಕೊಂಡ್ರೆ ಇದು ಚೈನ್ ಬಂದು ಚೈನ್ ಎಕ್ಸ್ಟೆನ್ಷನ್ ಹಾಕೋಬೋದು, ಇಲ್ಲ ಅಂತಂದರೆ ಥ್ರೆಡ್ ಹಾಕೊಂಡ್ರೆ ಆಸ್ it is ನಿಮಗೆ ಗೋಲ್ಡಲ್ಲೆಲ್ಲ ಮಾಡ್ಕೊಡ್ತಾರಲ್ಲ ಅದೇ ಟೈಪ್ ಆಯ್ತು. ಬಟ್ ಇದು ವೆಯ್ಟ್ ತಡೆಯಲ್ಲ. ನೀವು ಥ್ರೆಡ್ ಹಾಕೊಂಡ್ರೆ ಲುಕಿಂಗ್ ವೈಸ್ ಇದು ಕರೆಕ್ಟಾಗಿದೆ. ಎಕ್ಸ್ಟೆನ್ಷನ್ ಚೈನ್ ಹಾಕೊಂಡ್ರೆ ಇಷ್ಟ ಓಕೆ. ಸೊ ನೋಡ್ತಾ ಇರ್ಬೋದಲ್ಲ, ಇನ್ನು ಫಿನಿಶಿಂಗ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ಯಾಕಲ್ಲಿ ನೋಡಿ, ಬ್ಯಾಕ್ಸ್ ಕ್ಲೋಸ್ ಇರೋದಿಲ್ಲ. ನೋಡಿ, ಇದು ಬ್ಯಾಕ್ಸ್ ಕ್ಲೋಸ್ ಇರೋದಿಲ್ಲ. ನಾನು ಏನು ಶೋ ಮಾಡ್ತಿದ್ದೀನಿ ಇದೇ ಕಲರಲ್ಲಿ ಇರುತ್ತೆ. ಸೊ ನೀವೇನು ನೋಡ್ತಿದ್ದೀರಾ ಈ ಥರದ್ರಲ್ಲಿ ನಿಮಗೆ ಈ ಲಾಂಗು ಸಿಗುತ್ತೆ ಮತ್ತು ಶಾರ್ಟು ಸಿಗುತ್ತೆ. ಶಾರ್ಟ್ ಬಂದು ನಿಮಗೆ ಇಷ್ಟು ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ವೇರ್ ಮಾಡಿದಾಗ. ಆ್ಯಕ್ಚುಲಿ ಇದು ಡ್ರೆಸ್ ನಂದು ಕಂಫರ್ಟ್ ಇಲ್ಲ. ಸೊ ನೋಡಿ, ಈ ಥರ ವೇರ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಬೇಡಮ್ಮ, ನಾನು ಲಾಂಗ್ ಬೇಕು, ನನಗೆ ಲಾಂಗ್ ಬೇಕು ಅಂದರೆ ಲಾಂಗು ಸಪ್ರೇಟಾಗಿ ಕೊಡ್ತೀವಿ, ಶಾರ್ಟ್ ಬೇಕಂದರೆ ಶಾರ್ಟ್ ಕೂಡ ಕೊಡ್ತೀವಿ. ಸೊ ನಿಮಗೆ ಯಾವ ಥರ ಬೇಕು, ಶಾರ್ಟ್ ಬೇಕೋ ಇಲ್ಲ ಲಾಂಗ್ ಬೇಕೋ ಅನ್ನೋದನ್ನು ನೋಡಿಕೊಂಡು ಆರಾಮಾಗಿ ಬೈ ಮಾಡಿ. ವಿತ್ ಫುಲ್ ಕೋಂಬೋ ಸೆಟ್ಟೇ ಬೇಕು ಅನ್ನೋದಾದರೆ ಇಯರಿಂಗ್ಸು, ನೆಕ್ಲೆಸ್ಸು ಅಥವಾ ಲಾಂಗ್ ಚೈನು ಎಲ್ಲವೂ ಬೇಕು ಅಂತಂದರೆ ಎಲ್ಲವೂ ಕೂಡ ಸಿಗುತ್ತೆ. ಎಸ್, ವೇರ್ ಮಾಡಿದಾಗಂತೂ ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಔಟ್ಲುಕ್ ಇದೆಯಲ್ಲ, ಇದೆಲ್ಲ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಅಥವಾ ಮದುವೆ ಹುಡುಗಿಯರಿದ್ರೆ ಮದುವೆ ಹುಡುಗಿರು ಆರಾಮಾಗಿ ಇದನ್ನು ಒಂದು ಸೆಟ್ನ ತೊಗೊಂಡ್ರೆ ನೀವು ಫಂಕ್ಷನ್ನು ಮುಗಿಸ್ಕೋಬೋದು ಮತ್ತು ನಿಮಗೆ ಲೈಫು ಬರುತ್ತೆ. ಸೊ ಆರಾಮಾಗಿ ಎಲ್ಲ ಫಂಕ್ಷನ್ಸ್ಗೆ ಯೂಸ್ ಮಾಡೋಂಥದ್ದು. ಯಾಕಂತಂದರೆ ಇದು ಸ್ವಲ್ಪ ಬ್ರಾಡ್ ಇದೆ. ಬ್ರಾಡ್ ಇರೋದ್ರಿಂದ ನಿಮಗೆ ಒಳ್ಳೆ ಬಾರ್ಡರ್ ಸೀರೆ ಆಗಲಿ ಅಥವಾ ಒಂದು ಮೈಸೂರು ಸಿಲ್ಕ್ ಪ್ಲೈನ್ ಸ್ಯಾರಿಗಳಿಗೆಲ್ಲ ಹಾಕ್ದಾಗಂತೂ ಲುಕ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಸ್, ಅದೇ ರೀತಿಯಾಗಿ ನಿಮಗೆ ಮ್ಯಾಚಿಂಗಲ್ಲಿ ಓಕೆ, ಇದು ಲಾಂಗ್ ಚೈನ್ ಆಯಿತು, ಇದು ಶಾರ್ಟ್ ಚೈನ್ ಆಯಿತು. ಸೊ ಅದೇ ರೀತಿಯಾಗಿ ನಿಮಗೆ ಇಯರಿಂಗ್ಸ್ ಬೇಕು ಅನ್ನೋದಾದ್ರೆ ಇಯರಿಂಗ್ಸು ಸಿಮಿಲರ್ ನಿಮಗೆ ಮ್ಯಾಚಿಂಗಲ್ಲಿ ಸಿಗ್ತಾ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ತುಂಬ ತುಂಬ ಚೆನ್ನಾಗಿದೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಸೊ ಬ್ಯಾಕಲ್ಲಿ ನಿಮಗೆ ಸೌತ್ ಇಂಡಿಯನ್ ಸ್ಕ್ರೂ ಇರುತ್ತೆ ನೋಡಿ.
ಲಕ್ಷ್ಮಿ ಬಂದು ತುಂಬ ಇದೆಲ್ಲ ನೀವು ಆಲ್ಮೋಸ್ಟ್ ಗೋಲ್ಡ್ ಡಿಸೈನಲ್ಲಿ ನೋಡೇ ಇರ್ತೀರ. ಇಲ್ಲ ಅಂತಂದರೆ ಮಾಮೂಲಿ ಮೈಕ್ರೋ ಗೋಲ್ಡ್ ಪಾಲಿಷಲ್ಲೇ ಬರೋವಂತಹ ಗೋಲ್ಡ್ ಕಲರಲ್ಲೂ ಕೂಡ ಗೋಲ್ಡಲ್ಲೆಲ್ಲ ಆಲ್ಮೋಸ್ಟ್ ನೋಡಿರ್ತೀರ. ಅದೇ ರೀತಿಯಾಗಿ ನಿಮಗೆ ಈ ಥರನಾದರೂ ವೇರ್ ಮಾಡ್ಬೋದು. ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ ಇರುತ್ತೆ. ಅದರಗಳಂತೂ ಸ್ಯಾರಿಗಳಲ್ಲಿ ಹಾಕಿದ್ರೆ ಒಳ್ಳೆ ಹಬ್ಬಗಳಲ್ಲಿ ಅಥವಾ ಫಂಕ್ಷನ್ಗಳಲ್ಲೆಲ್ಲ ಹಾಕ್ಬಿಟ್ರೆ ಅಂತೂ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ಅದು ಬೇಡ ಅಂತ ಹೇಳಿದ್ರೆ ಚಾನ್ಬಾಲ್ ಇಯರಿಂಗ್ಸು, ಇದು ಕೂಡ ನಿಮಗೆ ಆ್ಯಂಟಿಕಲ್ಲೇ ಬರೋವಂಥದ್ದು ಚಾನ್ಬಾಲ್ ಇಯರಿಂಗ್ಸು. ನನಗೆ ಸಪ್ರೇಟ್ ಇಯರಿಂಗ್ಸ್ ಕೊಡಿ, ಸಪ್ರೇಟ್ ನೆಕ್ಲೆಸ್ ಕೊಡಿ, ಸಪ್ರೇಟ್ ಲಾಂಗ್ ಚೈನ್ ಕೊಡಿ ಅಂದರು ಡೆಫಿನೆಟ್ಲಿ ಅದೇ ಆ ರೀತಿಲಿ ಕೂಡ ಕೊಡ್ತೀವಿ. ಸೊ ನಿಮಗೆ ಚಾನ್ಬಾಲ್ ಇಯರಿಂಗ್ಸ್ ಆದರೂ ಕೂಡ ಮ್ಯಾಚ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ಫಂಕ್ಷನ್ ವೇರ್ಗೆ. ಸೊ ಅದೇ ರೀತಿಯಾಗಿ ಬೇಡ ನನಗೆ ಚಾನ್ಬಾಲ್ ಇಯರಿಂಗ್ಸ್ ಬೇಡ, ಹ್ಯಾಂಗಿಂಗ್ಸ್ ಟೈಪು ಬೇಡ, ಜುಮ್ಕಾ ಟೈಪ್ ಇದ್ದರೆ ಕೊಡಿ ಅಂತ ಹೇಳಿದ್ರು ಜುಮ್ಕಾ ಟೈಪಲ್ಲೂ ಕೂಡ ನಿಮಗೆ ವೆರೈಟಿ ಆಫ್ ಕಲೆಕ್ಷನ್ಸಲ್ಲಿರುತ್ತೆ. ಇಷ್ಟು ಲೆಂತ್ ಬೇಡ ಮ್ಯಾಮ್, ನನಗೆ ಶಾರ್ಟ್ ಬೇಕು ಅಂದರೆ ಶಾರ್ಟ್ ಅಂದರೆ ಒಂದು ಮೀಡಿಯಮ್ ಸೈಜಲ್ಲಿ ಕೊಡಿ ಸಾಕು ನಮಗೆ ಅನ್ನೋ ಥರ ಅದು ಆ ಥರನೂ ಕೂಡ ನಮ್ಮ ಹತ್ರ ಸಿಗುತ್ತೆ. ಸೊ ಅದು ಒಂದು ಇಯರಿಂಗ್ಸ್ದು ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ ಯಾವ್ಯಾವ ರೀತಿ ಇಯರಿಂಗ್ಸ್ ಇದೆ ಅಂತ ಹೇಳಿ. ಸೊ ಈ ಥರದ್ದು ಕೂಡ ನೀವು ವೇರ್ ಮಾಡ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಇದು ಒಂದು ಸೆಟ್ ಆದರೆ ಮ್ಯಾಂಗೋ ಡಿಸೈನಲ್ಲಿ ಮತ್ತೊಂದು ಸೆಟ್ ಇದೆ, ನೋಡ್ತಾ ಇರ್ಬೋದಲ್ಲ ಫಿನಿಶಿಂಗ್ ವೈಸ್ ಅಂತೂ. ಸೊ ನೋಡಿ ನಿಮಗೆ ಕ್ಲೋಸಪ್ಪಿಂದ ತೋರಿಸ್ತಾ ಇರ್ತೀನಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕ್ಲೋಸಪ್ಪಿಂದ ನೀವು ವೇರ್ ಮಾಡಿದಾಗಂತೂ ಬ್ಯೂಟಿಫುಲ್ ಔಟ್ಲುಕ್ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನಿಮಗೆ ಮತ್ತೊಂದು ಡಿಸೈನ್ನ ಶೋ ಮಾಡ್ತಾ ಇದ್ದೀನಿ ನೋಡಿ. ಇದು ನಿಮಗೆ ಮ್ಯಾಂಗೋ ಡಿಸೈನಲ್ಲೇ ಬರುತ್ತೆ. ಪೆಂಡೆಂಟ್ ವೈಸ್ ನಿಮಗೆ ಡಿಫ್ರೆಂಟ್ ಇರುತ್ತೆ ನೋಡಿ. ಪೆಂಡೆಂಟ್ ವೈಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವೇನು ನೋಡ್ತಿದ್ದೀರಾ ಅದೇ ರೀತಿ ಇರುತ್ತೆ. ನೀವು ಇದು ಒಂದು ಅಪ್ರಾಕ್ಸಿಮೇಟ್ ಪ್ರೈಸ್ ಹೇಳೋದ ರೀತಿ ನಿಮಗೆ ಒಂದು 2+ ಇರುತ್ತೆ ಇದು. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ, 2+ಅಲ್ಲಿ ಸಿಗ್ತಾ ಇರೋ ಅಂಥದ್ದು ಇದೆಲ್ಲ ನೋಡಿ. ತುಂಬ ಫಿನಿಶಿಂಗ್ ಇರುತ್ತೆ. ಇದರಲ್ಲೂ ಕೂಡ ನಿಮಗೆ ಮಲ್ಟಿ ಕಲರು ಬೀಡ್ಸ್ ಇರೋದ್ರಿಂದ ಲುಕಿಂಗ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಇದು ಮಿಡಲಲ್ಲಿ ಒಂದು ರೂಬಿ ಇರುತ್ತೆ, ಮತ್ತು ಬಾರ್ಡ್ರಲ್ಲಿ ನಿಮಗೆ ಇಲ್ಲೂ ರೂಬಿ ಬಂದಿರುತ್ತೆ, ಇಲ್ಲೂ ರೂಬಿ ಬಂದಿರುತ್ತೆ. ವೆರಿ ಬ್ಯೂಟಿಫುಲ್ ಆಗಿದೆ. ನೀವು ಯಾವುದೇ ಎರಡು ಸೆಟ್ ಅಥವಾ ಸೆಟ್ ಫುಲ್ ಕೊಂಬೋ ಸೆಟ್ ತೊಗೊಂಡ್ರೆ ಫುಲ್ ಆರಾಮಾಗಿ ಇಟ್ಕೋಬೋದು. ಯಾಕಂತಂದರೆ ಫಂಕ್ಷನ್ಗಳ ವೇರ್ಗೆ ಚಿನ್ನ ಹಾಕಿ ಹಾಕಿ ಬೇಜಾರಾಗಿರೋರ್ಗಂತೂ ಈ ಥರದ್ದು ಸೆಟ್ಗಳು ತೊಗೊಂಡ್ರೆ ನಮ್ಗೆ ಲೈಫ್ ಡ್ಯೂರಬಿಲಿಟಿ ಇರುತ್ತೆ. ಅದರದ್ದೇ ಇದು ಲಾಂಗ್ ಸೆಟ್ ಆಗಿರುತ್ತೆ ನೋಡಿ, ಅದರದ್ದೇ ಇದು ಲಾಂಗ್ ಸೆಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ನಿಮಗೆ ಪೆಂಡೆಂಟ್ ಸೇಮಲ್ಲೇ ಬರುತ್ತೆ. ಸೊ ನೀವು ಇಯರಿಂಗ್ಸು ನಾನು ಆಲ್ರೆಡಿ ತೋರಿಸ್ದಂಗೆ ಇದನ್ನಾದರೂ ಮ್ಯಾಚ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಇದನ್ನಾದರೂ ಮ್ಯಾಚ್ ಮಾಡ್ಬೋದು. Because of ಇದು ಎರಡೂ ಕಲರ್ ಕಾಂಬಿನೇಷನ್ಸು ಒಂದೇ ಆಗಿರುತ್ತೆ. ಇದು ನೀವು ಬಾಲ್ ಚೈನ್ ಆದರೂ ಬಾಲ್ ಆದರೂ ಹಾಕೋಬೋದು, ಇಲ್ಲ ಅಂತಂದರೆ ಇಲ್ಲ ನನಗೆ ಅದಕ್ಕೆ ಮ್ಯಾಚ್ ಆಗಲ್ಲ ಅಂತ ಹೇಳಿದ್ರೆ ಈ ಥರ ಬೀಡ್ಸ್ದಾದರೂ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಇಯರಿಂಗ್ಸಲ್ಲಿ ಇನ್ನಷ್ಟು ಕಲೆಕ್ಷನ್ಸ್ ಇದೆ. ಅದು ಒಂದು ನೆಕ್ಸ್ಟ್ ವೀಡಿಯೋದಲ್ಲೇ ಒಂದು ಕಂಪ್ಲೀಟ್ ವೀಡಿಯೋದನ್ನೇ ಮಾಡ್ತೀನಿ, ಆ್ಯಂಟಿಕಲ್ಲಿ ಯಾವ್ಯಾವ ರೀತಿ ಇದೆ ಇಯರಿಂಗ್ಸ್ಗಳಂತ ಹೇಳಿ. ಸೊ ಇಂದ ಕಲೆಕ್ಷನ್ಸ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬಟ್ ನಮ್ಮ ಕಡೆ ಯಾವುದೇ ಪ್ರೆಸೆಂಟ್ ಇರುತ್ತೆ ಅದನ್ನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಈ ಥರದ್ದು ಲಾಂಗ್ ಹಾರಗಳು ನಿಮಗೂ ಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರೋ ಅಂತ ನಮ್ಮ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪಿಗಾರ ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ನೀವೇನಾದರೂ ನಾಗದೇವನಹಳ್ಳಿ ಬಸ್ ಸ್ಟಾಪಲ್ಲಿ, ಸಾರಿ, ಬಸ್ಸಲ್ಲಿ ಬರೋರಿದ್ದರೆ ನಾಗದೇವನಹಳ್ಳಿ ಬಸ್ ಸ್ಟಾಪಲ್ಲಿ ಇಳಿದು ಬರಬೇಕಾಗುತ್ತೆ. ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ. ಇಲ್ಲ ಅಂತಂದರೆ ಆಟೋ ಬುಕ್ ಮಾಡ್ಕೋಬೋದು. ಈ ಎನಿ ಕೇಸ್ ನೀವೇನಾದರೂ ಮೆಟ್ರೋದಲ್ಲಿ ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಲೊಕೇಶನ್ ಕೂಡ ಹಾಕಿರ್ತೀನಿ, ಲೊಕೇಶನ್ ಹಾಕೊಂಡು ಕೂಡ ಬರ್ಬೋದು. ಇಲ್ಲ ಅಂತ ಹೇಳಿದರೆ ನಮ್ಗೆ ಔಟ್ ಆಫ್ ಬ್ಯಾಂಗ್ಳೂರಲ್ಲಿ ಏನಾದ್ರು ಇದ್ದರೆ ಆನ್ಲೈನ್ ಫೆಸಿಲಿಟಿ ಇದೆ. ಆನ್ಲೈನಲ್ಲಿ ನಿಮಗೆ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ತುಂಬ ಜನ ಕೇಳ್ತಾ ಇರ್ತೀರಾ ಕ್ಯಾಶ್ ಆನ್ ಡೆಲಿವರಿ ಇಲ್ವಾ ಅಂತ ಹೇಳಿ. ನಾವು ಪೋಸ್ಟ್ ಆಫೀಸ್ ಥ್ರೂ ಕೊರಿಯರ್ ಮಾಡೋದ್ರಿಂದ ಅಲ್ಲಿ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇಲ್ಲ, ಮತ್ತು ನಮಗೂ ಅದು ರಿಸ್ಕಿ ಕೆಲಸ ಅಂತ ಹೇಳಿ ಸೊ ನಾವು ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ಈ ಥರದ ಜ್ಯುವೆಲ್ರಿಗಳು ನಿಮಗೂ ಯಾರಿಗಾರು ಬೇಕಂತಂದರೆ ಇದರಲ್ಲಿ ಎರಡು ಪ್ಯಾಟ್ರನಲ್ಲಿ ಈಗ ಅವೈಲಬಲ್ ಸ್ಟಾಕ್ ಇರೋವಂಥದ್ದು. ಸೊ ಯಾವ್ದು ಬೇಕು ಅನ್ನೋದನ್ನು ನೋಡಿಕೊಂಡು ಆರಾಮಾಗಿ ಬೈ ಮಾಡಿ. ಇದು ಬಂದು ನಿಮಗೆ, ಎಸ್, ಇದು ಒಂದು ಸೈಡು ರೂಬಿ ಇರುತ್ತೆ, ಇದು ಬಂದು ಎರಡು ಸೈಡು ರೂಬಿ ಇರುತ್ತೆ. ಎರಡು ಫೋಟೋಸ್ನ ಅಪ್ಡೇಟ್ ಮಾಡಿರ್ತೀನಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅನ್ನೋದನ್ನು ನೋಡ್ಕೊಂಡು ಬೈ ಮಾಡಿ. ಇದು ಲಾಂಗ್ ಹಾರ ಬಂದು ನಿಮಗೆ ನಿಯರ್ಲಿ ನಿಮಗೆ 3,500 ಪ್ಲಸ್ ಇರುತ್ತೆ. ನಿಯರ್ಲಿ ನಿಮಗೆ ಒಂದು 4,000 4,200 ಈ ಥರ ಹಿಂಗೆ ಬರೋದಿದು. ಸೊ ನಿಮಗೆ ಡಿಸೈನ್ಸ್ ಮೇಲೆ ಪ್ರೈಸಸ್ಸು ಡಿಫರ್ ಆಗ್ತಾ ಹೋಗುತ್ತೆ. ನಿಮಗೆ ಯಾವ್ಯಾವ ಡಿಸೈನ್ ಬೇಕು, ಯಾವುದ್ರ ಇದರಲ್ಲಿ ಎರಡರಲ್ಲಿ ನೆಕ್ಲೆಸ್ ಬೇಕಾ, ಇಲ್ಲ ಲಾಂಗ್ ಬೇಕಾ, ಇಲ್ಲ ಇಯರಿಂಗ್ಸ್ ಬೇಕಾ, ಸಪ್ರೇಟ್ ಬೇಕು ಅಂದ್ರೆ ಕೂಡ ಬೈ ಮಾಡ್ಬೋದು. Thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Keep watching.